ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to PhonoRange channel. ನಮ್ಮ ಫೋನೋರೇಂಜ್ ಕರ್ನಾಟಕದಾದ್ಯಂತ ಪಸರಿಸಿದ್ದು, ಹಿಂದಿನ ಸಂಚಿಕೆಯಲ್ಲಿ ನಾವು ಫೋನೋರೇಂಜ್ ದೊಡ್ಡಬಳ್ಳಾಪುರದ ಬಗ್ಗೆ ಪರಿಚಯಿಸಿಕೊಟ್ಟಿದ್ವಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಫೋನೋರೇಂಜ್ ಬಂಗಾರ ಬಂಗಾರಪೇಟೆ ಶೋರೂಮ್ನ ಪರಿಚಯ ಮಾಡಿಕೊಡ್ಲಿಕ್ಕಿದ್ದೇವೆ. ಇಲ್ಲಿ ನೋಡ್ತಿದ್ದೀರಾ, ನಮ್ಮ ಬಂಗಾರಪೇಟೆ ಸುತ್ತಮುತ್ತಲು, ಶೋರೂಮ್ನ ಸುತ್ತಮುತ್ತ ಏನಿದೆ ಅಂತ. ಒಂದು ದೊಡ್ಡದಾದಂಥ ಸಿಟಿ, ಹಾಗೆ ಬಸ್ ಸ್ಟ್ಯಾಂಡಿಗೂ ನಿಯರ್ ಆಗಿರುವಂತಹ ಶೋರೂಮ್. ಈಗ ಇಲ್ಲಿ ನೋಡ್ತಿದ್ದೀರಾ ನಮ್ಮ ಫೋನೋರೇಂಜ್ ಸೈನೇಜ್ ಫೋಟೋನ. ಬನ್ನಿ, ಒಳಗಡೆ ಹೋಗೋಣ. ಒಳಗಡೆ ಶೋರೂಮ್ ಒಳಗಡೆ ಏನೇನಿದೆ, ಯಾವ ಸೌಲಭ್ಯಗಳಿವೆ ಅನ್ನುವಂಥದ್ದನ್ನು ನೋಡೋಣ. ಝೀರೋ ಪರ್ಸೆಂಟ್ ಡೌನ್ ಪೇಮೆಂಟ್ಗಳಿದ್ದಾವೆ. ವಾವ್, ಅದ್ಭುತವಾದಂತಹ ಸ್ವಾಗತವನ್ನು ನೀಡ್ತಾ ಇದ್ದಾರೆ ನೋಡಿ. IPhone, Vivo, Oppo, Samsung, Pebble, boat, Fire Bolt, ಇನ್ನು Xiaomi, Google Pixel, Nothing, Tecno, ಹೀಗೆ ಎಲ್ಲ ತರಹದ ಬ್ರ್ಯಾಂಡ್ ಮೊಬೈಲ್ಗಳು, ಮೊಬೈಲ್ ಆಕ್ಸೆಸರೀಸ್ಗಳು ನಿಮಗೆ ಇಲ್ಲಿ ಲಭ್ಯಗಳಿದ್ದಾವೆ. ಹಾಗೆ ಡೆಮೊ ಕೌಂಟರ್ಗಳು, ಡೆಮೊ ಕೌಂಟರ್ಗಳಲ್ಲಿ ನೀವು ಮೊಬೈಲ್ನ ಲೈವ್ ಆಗಿ ನೋಡಿ ಪರ್ಚೇಸ್ ಮಾಡ್ಬೋದಾಗಿದೆ. ಹಾಗೆ ನಿಮಗೆ ಫೈನಾನ್ಸ್ಗಳು ಲಭ್ಯಗಳಿದ್ದಾವೆ, ಇ ಎಮ್ ಐಗಳು ಲಭ್ಯಗಳಿದ್ದಾವೆ. ಹಾಗೆ ಗೂಗಲ್ ಪೇ, ಆನ್ಲೈನ್ ಪೇಮೆಂಟ್, ಹಾಗೆ ಈ ಥರದ ಅನೇಕ ಸೌಲಭ್ಯಗಳು ನಮ್ಮ ಫೋನೋರೇಂಜ್ನಲ್ಲಿದ್ದಾವೆ. ನಿಮಗೆ ಹತ್ತಿರವಾಗಿರುವಂತಹ ಬಂಗಾರಪೇಟೆ ಶೋರೂಮ್ಗೆ ಬನ್ನಿ, ವಿಸಿಟ್ ಕೊಡಿ, ನಿಮ್ಮವರನ್ನು ಕರೆತನ್ನಿ, ಹಾಗೆ ನೀವು ಬನ್ನಿ. ನಿಮಗೆ ಬಂಗಾರಪೇಟೆ ಫೋನೋರೇಂಜ್ನ ಪರಿಚಯ ಮಾಡಿಕೊಟ್ಟಿದ್ದಾಯಿತು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಶೋರೂಮ್ನ ಬಗ್ಗೆ ಪರಿಚಯ ಮಾಡಿಕೊಡ್ಲಿಕ್ಕಿದ್ದೇವೆ. ಅಲ್ಲಿ ತನಕ ನೋಡ್ತಾ ಇರಿ, ಫೋನೋರೇಂಜ್ಗೆ ವಿಸಿಟ್ ಕೊಡ್ತಾ ಇರಿ, ನಿಮ್ಮ ರೇಂಜನ್ನ ಬದಲಾಯಿಸ್ಕೊಳ್ತಾ ಇರಿ. ಬರ್ತೀವಿ, ಮತ್ತೆ ಸಿಗೋಣ ಬನ್ನಿ.